ಒಂದೇ ಗಣರಾಜ್ಯೋತ್ಸವದ ಅಮೃತ ಮಹೋತ್ಸವನ ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ಇದರ ನೆನಪಿನ ಪ್ರಯುಕ್ತ ನಮ್ಮ ಸವಳಂಗದ ಎಲ್ ಸಿ ಫಾರ್ಟಿ ನೈನ್ ರೈಲ್ವೆ ರೋಡ್ ಓವರ್ ಬ್ರಿಡ್ಜ್ ಮತ್ತೆ ರೋಡ್ ಅಂಡರ್ ಬ್ರಿಡ್ಜ್ ಸುಮಾರು ಐವತ್ತೊಂದು ಕೋಟಿ ವೆಚ್ಚವನ್ನು ಮಾಡಿ ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ರೈಲ್ವೆ ಇಲಾಖೆ ಸಹಕಾರದಿಂದ ಕಳೆದ ಎರಡು ವರ್ಷ ಕೆಳಗೆ ಛಂದುಸ್ತಾಪನೆಯನ್ನು ಮಾಡಿ ಶುರು ಮಾಡುವಂತ ಪ್ರಯತ್ನ ಆಗಿತ್ತು ಈ ಒಂದು ಒಟ್ಟು ಈ ಕಾಮಗಾರಿಗೆ ಐವತ್ತೊಂದು ಕೋಟಿ ವೆಚ್ಚ ಆಗಿದೆ ಮೂವತ್ತು ಕೋಟಿ ಈ ಒಂದು ಸೇತುವೆಗೆ ಅಂದರೆ ರೋಡ್ ಓವರ್ ಬ್ರಿಡ್ಜ್ ಇರ್ಬೋದು ರೈಲ್ವೆ ಅಂಡರ್ ಬ್ರಿಡ್ಜ್ ಇರಬಹುದು ಸುಮಾರು ಮೂವತ್ತು ಕೋಟಿ ಇದಕ್ಕೆ ವೆಚ್ಚ ಆಗಿದೆ ಹದಿನೇಳು ಕೋಟಿ ಅಕ್ಕಪಕ್ಕದ ಕಟ್ಟಡಗಳಿಗೆ ಮತ್ತೆ ಜಾಗಕ್ಕೆ ಕಾಂಪನ್ಸೇಷನ್ ಕೊಡುವಂತ ಕೆಲಸ ಆಗಿದೆ ಯುಟಿಲಿಟಿ ಶಿಫ್ಟಿಂಗ್ ಐದು ಕೋಟಿ ಹತ್ತತ್ರ ಇದಕ್ಕೆ ವೆಚ್ಚ ಆಗಿದೆ ಈ ಒಂದು ಒಟ್ಟು ಈ ಸೇತುವೆಯ ಉದ್ದ ಆರ್ನೂರು ಮೀಟರ್ ಅಂದ್ರೆ ಅರ್ಧ ಕಿಲೋಮೀಟರ್ಗಿಂತ ಇನ್ನೂ ನೂರು ಮೀಟರ್ ಹೆಚ್ಚಿಗೆ ಆಗುತ್ತೆ ಬಿಟ್ಟು ಕೂಡ ಫೋರ್ಟೀನ್ ಪಾಯಿಂಟ್ ಫೈವ್ ಜೀರೋ ಮೀಟರ್ಸ್ ಆಗುತ್ತೆ ವಿಶಾಲವಾದಂತ ಒಂದು ಅಗಲ ಮತ್ತೆ ಉದ್ದ ಮತ್ತೆ ಇಲ್ಲಿ ಆ ಬ್ರಿಡ್ಜ್ ನ ಕೆಳಗೆ ಬರುವಂತ ಎಡಗಡೆ ಮತ್ತೆ ಬಲಗಡೆಗೆ ಸಂಬಂಧಪಟ್ಟಂತ ರೆಸ್ಟೆನ್ಶಿಯಲ್ ಏರಿಯಾ ಕೂಡ ಅನುಕೂಲ ಆಗಲಿ ಅಂತ ಹೇಳಿ ಆ ರೋಡ್ ಅಂಡರ್ ಬ್ರಿಡ್ಜ್ ಅನ್ನು ಕೂಡ ಮಾಡುವಂತ ಕೆಲಸ ಆಗಿದೆ ಅದು ಕೂಡ ಇನ್ನೊಂದು ವಾರದಲ್ಲಿ ಲೋಕಾರ್ಪಣೆ ಆಗುತ್ತೆ ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ನಮ್ಮ ಗೌರವ ಶಾಸಕರಾದಂತಹ ಚನ್ನಬಸಪ್ಪನವರು ವಿಧಾನ ಪರಿಷತ್ತಿನ ಹಿರಿಯ ಸದಂಥ ವಿಜ್ರೇಗೌಡರು ಸಂಬಂಧಿಸಿದ ನಮ್ಮ ಅರುಣ್ ರವರು ಈ ನಮ್ಮ ಈ ಭಾಗದ ಎಲ್ಲ ಗೌರವ ಪ್ರತಿನಿಧಿಗಳು ಇವೆಲ್ಲರೂ ಕೂಡ ಬಂದಿದ್ದಾರೆ ಇವತ್ತು ಅಧಿಕೃತವಾಗಿ ಜನ ಇಲ್ಲಿ ಸಾರ್ವಜನಿಕರು ತಮ್ಮ ವೆಹಿಕಲ್ ಅನ್ನ ಈ ಒಂದು ಸೇತುವೆ ಮೇಲೆ ಓಡಾಡಲಿಕ್ಕೆ ಒಂದು ಲೋಕಾರ್ಪಣೆ ಇವತ್ತು ಬೆಂಕಿ ಆಗ್ಬೇಕು ಅಂತ ಹೇಳಿ ಅಧಿಕಾರಿಗಳಲ್ಲಿ ವಿನಂತಿ ಮಾಡಿಕೊಂಡಿದೆ ಸೊ ಆ ದೃಷ್ಟಿಯಿಂದ ಈಗ ಅಧಿಕೃತವಾಗಿ ಚಾಲನೆ ಕೊಡುವಂತ ಕೆಲಸ ಆಗಿದೆ ಈ ಸಂದರ್ಭದಲ್ಲಿ ನಾನು ಸಾರ್ವಜನಿಕ ಜನಕ್ಕೆ ವಿನಂತಿ ಮಾಡ್ಕೊಳೋದು ಈಗ ಏನಾದ್ರು ಕೂಡ ಲೈಟ್ ವೆಹಿಕಲ್ಸ್ ಮಾತ್ರ ಹೆವಿ ವೆಹಿಕಲ್ಸ್ ಲಾರಿ ಇರ್ಬೋದು ಬಸ್ಸಸ್ ಇರ್ಬೋದು ನಾಳೆ ಏನು ಡೈವರ್ಷನ್ ಮಾಡಿದರೆ ಅದೇ ದಿಕ್ಕಲ್ಲಿ ಓಡಾಡುತ್ತೆ ಸೆಟ್ಲ್ ಆಗಿ ಒಂದು ಒಂದು ವಾರದ ನಂತರ ಹೆವಿ ವೆಹಿಕಲ್ಸ್ ಕೂಡ ಈ ಒಂದು ಸೇತುವೆ ಮೇಲೆ ಓಡಾಡಲಿಕ್ಕೆ ಅವಕಾಶ ಇದೆ ಹಾಗಾಗಿ ಇದು ಸಾರ್ವಜನಿಕ ಬಂಧುಗಳು ಇಂತಹ ಒಂದು ಒಳ್ಳೆಯ ದಿನ ಇವತ್ತು ಈ ಒಂದು ಸಂದರ್ಭ ತುಂಬಾ ದಿನದಿಂದ ಯಾಕಂದರೆ ಕಳೆದ ಒಂದು ಮುಕ್ಕಾಲು ವರ್ಷ ಎರಡು ವರ್ಷದೊಳಗೆ ಮುಗಿಸುವಂತ ಕೆಲಸ ಕರೆಕ್ಟ್ ಒಂದು ವರ್ಷ ಹನ್ನೊಂದು ತಿಂಗಳ ಒಳಗೆ ಈ ಒಂದು ಸೇತುವೆನ ಲೋಕಾರ್ಪಣೆ ಮಾಡುವಂತಹ ಒಂದು ಪ್ರಯತ್ನ ಆಗಿದೆ ಅಧಿಕೃತವಾಗಿ ಗೌರವತ್ತ ನಮ್ಮ ರೈಲ್ವೆ ಸಚಿವರಿಗೆ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಎಲ್ಲ ಒಟ್ಟಾಗಿ ಸೇರಿ ಈ ಒಂದು ಸೌಲಂಗದ ಸೇತುವೆ ಇರ್ಬೋದು ನಮ್ಮ ಪಿ ಎನ್ ಡಿ ಕಾಲೋನಿ ಇರ್ಬೋದು ಅದೇ ರೀತಿ ನಮ್ಮ ಕಾಶೀಪುರದ ಸೇತುವೆ ಇರ್ಬೋದು ಅದೇ ರೀತಿ ವಿದ್ಯಾನಗರದ ಸೇರ್ಬೋದು ಎಲ್ಲರೂ ಕೂಡ ಅಧಿಕೃತವಾಗಿ ನೋಟೇಷನ್ ಮಾಡಿ ಎಲ್ಲ ಚುನಾಯಿತ ಪ್ರತಿನಿಧಿಗಳನ್ನು ಕರೆದು ಮಾಡ್ತಾರೆ ಅಲ್ಲಿವರೆಗೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ನಿಧಾನ ಆಗಬಾರ್ದು ಅಂತೇಳಿ ಇವತ್ತು ಅಧಿಕಾರಿಗಳು ಅಧಿಕೃತವಾಗಿ ಇವತ್ತು ಸಾರ್ವಜನಿಕರ ವಾಹನವನ್ನು ಓಡಾಡಲಿಕ್ಕೆ ಇವತ್ತು ಬಿಡುಗಡೆ ಮಾಡುವಂತ ಒಂದು ಅವಕಾಶವನ್ನ ಮಾಡಿದ್ದಾರೆ ಈ ಒಂದು ಲೈಟ್ ಲೈಟ್ ವೆಹಿಕಲ್ಸ್ ಮಾತ್ರ ಇದರಿಂದ ಓಡಾಡಬಹುದು ಹಾಗಾಗಿ ವಿತ್ ಇನ್ ಅ ಟೈಮ್ ಅಲ್ಲಿ ಇದನ್ನು ಬಿಟ್ಕೊಟ್ಟಂತ ಸಂಬಂಧಪಟ್ಟಂತ ಗುತ್ತಿಗೆದಾರರು ಇರ್ಬೋದು ಇಲಾಖೆಯ ನಮ್ಮ ರೈಲ್ವೆ ಮತ್ತೆ ಪಿ ಡಬ್ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಜನರ ಪರವಾಗಿ ನಮ್ಮ ಶಿವಮೊಗ್ಗ ನಗರ ಜನರ ಪರವಾಗಿ ಮತ್ತೆಲ್ಲ ಗೌರವಿತ ಚುನಾಯಿತ ಪ್ರತಿನಿಧಿಗಳ ಹೃತ್ಪೂರ್ವಕವಾಗಿ ನಾನು ಅಭಿನಂದನೆ ತಿಳಿಸ್ತೇನೆ ಮತ್ತೆ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಕೂಡ ಯಾವ್ಯಾವ ಸಂದರ್ಭದಲ್ಲಿ ಇನಿಷಿಯೇಟಿವ್ ತೆಗೆದುಕೊಂಡು ಏನೇನು ಸರಿ ತಪ್ಪುಗಳನ್ನು ಮಾಡ್ಕೊಳ ಸಂದರ್ಭದಲ್ಲಿ ಸಲಹೆಗಳನ್ನು ಕೊಟ್ಟರೆ ಅದೆಲ್ಲದೂ ಕೂಡ ತಿಳ್ಕೊಂಡು ತುಂಬ ಸುಂದರವಾಗಿ ಈ ಒಂದು ಸೇತುವೆಯನ್ನು ಲೋಕಾರ್ಪಣೆ ಆಗೋಂಥ ಪವಿತ್ರವಾದಂಥ ಒಂದು ಸಂದರ್ಭ ಕೂಡಿ ಬಂದಿದೆ ಹಾಗೆ ಈ ಸಂತೋಷವನ್ನು ತಮ್ಮ ಮುಖಾಂತರ ನೆನೆ ಇದ್ದೀನಿ ಎಲ್ರಿಗೂ ನಮಸ್ಕಾರ